ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ಒಂದು ಪ್ರಯತ್ನ, ಸಿದ್ದರಾಮಣ್ಣವರು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಹೇಗೆ ಕೋರ್ತಾರೆ ಅಂತ ಒಂದು ಸಿಂಪಲಾಗಿ ಮಾಡ್ತೀನಿ ಸ್ನೇಹಿತರೆ, ಮಿಮಿಕ್ರಿ.
ಯು ಸಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏ ಯಾವನವ ಆಚೆ ಕಳ್ಸವನ್ನ.
ನಮಸ್ಕಾರ, ನಾನು ಸಿದ್ದರಾಮಣ್ಣವ್ರೆ. ನನ್ನ ಹೆಂಡತಿ ಧರ್ಮಸ್ಥಳಕ್ಕೆ ಹೋಗಿ ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಅಷ್ಟಕ್ಕೆ ಇವತ್ತು ವರ ಮಹಾಲಕ್ಷ್ಮಿ ಹಬ್ಬ ಬಂದ್ಬಿಟ್ಟಿದೆ ಸಿದ್ದರಾಮಣ್ಣ. ಏನು ಮಾಡೋದು ಸಿದ್ದರಾಮಣ್ಣ?
ಓ, ನಿನ್ನ ಹೆಂಡ್ತಿ ಧರ್ಮಸ್ಥಳಕ್ಕೆ ಹೋಗಿ ಇನ್ನೂ ಬಂದಿಲ್ವೋ? ಅದಕ್ಕೆ ಇವತ್ತು ವರಲಕ್ಷ್ಮಿ ಹಬ್ಬಕ್ಕೂ ನಿನ್ನ ಹೆಂಡ್ತಿ ಧರ್ಮಸ್ಥಳಕ್ಕೂ ಏನು ಕಾರಣ? ನೋಡಪ್ಪ, ಇಂತಿಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿದ್ದಾರೆ. ಇವತ್ತು ನಾವು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ, ಎಲ್ಲ ನಿಧಿಗಳನ್ನು ಕೊಟ್ಟಿದ್ದೀವಿ. ಹಾಗೆ ಭಾಗ್ಯಲಕ್ಷ್ಮಿ ಬಾಂಡು ಅದು ಯಡಿಯೂರಪ್ಪನವರು ಸ್ಕೀಮಲ್ಲಿ ಮಾಡಿದ್ದು. ಹಾಗಾಗಿ ನಾವು ಎಲ್ಲ ಕಡೆ ಬರೀ ಶಕ್ತಿ ಯೋಜನೆ ಅಂದರೆ ಹೆಣ್ಣುಮಕ್ಕಳು ಸ್ಟ್ರಾಂಗು ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರೂ ಕೂಡ ಇವತ್ತು ಆದಿಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿಗಳು ಸೇರಿ ಇವತ್ತು ನಮ್ಮ ಸರ್ಕಾರ 5 ವರ್ಷಗಳ ಕಾಲ ಪಂಚ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಮತ್ತೊಮ್ಮೆ ಈ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೊಡ್ತಾಯಿದ್ದೀನಿ. ಅದು ಯಾವ ನಾನು ಧರ್ಮಸ್ಥಳಕ್ಕೆ ಹೋಗಿ ವರಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರು, ಅದೇನೋ ಹಾಕ್ಬಿಟ್ಟಿದ್ದಾನೆ ಬೆಳಿಗ್ಗೆ. ನೀನು ಹೋಗಿ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡ್ಕೊ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ.
ಇದು ಸಿದ್ದರಾಮಣ್ಣವರಾಯಿತು. ಯಡಿಯೂರಪ್ಪನವರು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಏನು ಹೇಳ್ತಾರೆ ಕೇಳಿ.
ಬಂಧುಗಳೇ ನಮಸ್ಕಾರ. ಇವತ್ತು ಯಾವುದೋ ಒಂದು ಸಂದರ್ಭದಲ್ಲೂ ಕೂಡ ನಾವು ಕೈ ಇಳಿಸೋದಿಲ್ಲ ಸ್ವಾಮಿ. ಏನ್ರಿ ಮಾತಾಡ್ತಾ ಇದ್ದೀರಿ ಇಲ್ಲಿ? ಇಲ್ಲಿ 2 ರೂಪಾಯಿ ಮಾತಾಡಿದ್ರು ಕಾಣ್ತಿಲ್ವೇನು? ತೆಂಗಿನಕಾಯಿ ಮಾಡಿ ತಲೆಗೆ ತೆಂಗಿನಕಾಯಿ ಎಲ್ಲಿ ಬಿಡ್ರಿ. ನೋಡಿ, ಇವತ್ತು ನಾನು ಸರ್ಕಾರದಲ್ಲಿದ್ದಾಗ, ಅಧಿಕಾರದಲ್ಲಿದ್ದಾಗ ನಾನು ಭಾಗ್ಯಲಕ್ಷ್ಮಿ ಬಾಂಡನ್ನು ಕೊಟ್ಟಿದ್ದೇನೆ. ಅಂದರೆ ಹೆಣ್ಮಕ್ಳು ಸಬಲರಾಗಬೇಕು, ಉತ್ತಮರಾಗಬೇಕು, ಶಿಕ್ಷಣವಂತರಾಗಬೇಕು ಅಂತ ಹೇಳ್ತಕ್ಕಂಥ ಒಂದು ಮಾತನ್ನು ಹೇಳಿ ನಾನೆಲ್ಲರೂ ಕೂಡ ಭಾಗ್ಯಲಕ್ಷ್ಮಿ ಬಾಂಡನ್ನು ಕೊಟ್ಟಿದ್ದೀರಿ. ಹಾಗಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ, ಮಾತರು ಕೂಡ, ತಾಯಿಂದರು ಕೂಡ ಎಲ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.
ಅದಾದಮೇಲೆ ಕುಮಾರಸ್ವಾಮಣ್ಣವ್ರು ಹೇಗೆ ಮಾತಾಡ್ತಾರೆ ನೋಡಿ.
ಇವತ್ತು ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಈ ನಮ್ಮ ಕುಮಾರಸ್ವಾಮಿ ಹೇಳ್ತಕ್ಕಂಥದ್ದು ಒಂದೇ ಮಾತು, ನೋಡಿ ಬ್ರದರ್, ನಾವು ಅನೇಕ ಯೋಜನೆಗಳನ್ನು ಕೊಡ್ತಾಯಿದ್ದು. ನಮ್ಮ ಸರ್ಕಾರದ ಅಧಿಕಾರದ ಬದಲಿದ್ದಾಗ ನಾನು ಸುಮಾರು ಒಂದು ಯೋಜನೆಗಳನ್ನು ತಂದಿದ್ದೆ. ಅದೇ ಯಾರು ಅಂತ ಕೇಳಿದ್ರು, ಕರಿಮಣಿ ಮಾಲೀಕ ಯಾರು ಅಂತ ಕೇಳಿದ್ರು. ನೋಡಿ ಬ್ರದರ್, ಕರಿಮಣಿ ಮಾಲೀಕನಿಗೂ ನನಗೂ ದೂರ, ಈ ಕರಿಮಣಿ ಮಾಲೀಕನಿಗೂ ನನಗೂ ಸಂಬಂಧವಿಲ್ಲ. ಇವತ್ತು ನಾಡಿನಾದ್ಯಂತ ಎಲ್ಲ ಕಡೆ ಭಾಳ ಸಂಭ್ರಮದಿಂದ, ಭಾಳ ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಸರ್ರು ಕೂಡ ಶುಭವಾಗಲಿ. ನಮಸ್ಕಾರ. ರೆಬಲ್ ಸ್ಟಾರ್ ಅಂಬರೀಷ್ ಅವರು.
ನಡೆ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಇವತ್ತು ಎಲ್ಲ ಕಡೆ ವರಮಹಾಲಕ್ಷ್ಮಿ ಹಬ್ಬವನ್ನು ಭಾಳ ಸಂಭ್ರಮದಿಂದ, ಭಾಳ ಸಂತೋಷದಿಂದ, ಭಾಳ ಉತ್ಸಾಹದಿಂದ ಆಚರಣೆ ಮಾಡ್ತಾಯಿದ್ದಾರೆ. ಭಾಳ ಸಂತೋಷ. ನೋಡಿ, ಇವತ್ತು ಗಂಡ ಹೊರಗಡೆ ಹೋಗಿ ಗೇಕ ಬರಬೇಕು. ಆವಾಗಲೇ ಮನೆ ಮಹಾಲಕ್ಷ್ಮಿ ಯಾವಾಗಲೂ ಕೂಡ ಸ್ವಾಗತ ಮಾಡಿ ಬನ್ನಿರಿ, ಈಗ ಬಂದ್ರ, ಆಗ ಬಂದ್ರೆ, ಈಗ ಬಂದ್ರ ಅಂದ್ಬಿಟ್ಟು ಭಾಳ ಸತ್ಕಾರ ಮಾಡ್ತಾರೆ. ಆದರೆ ಗಂಡ ಕೆಲಸಕ್ಕೆ ಹೋಗ್ತಾ ಇದ್ರೆ ಏನು ಮಾಡ್ತಾರೆ? ಅಲ್ಲಿ ಮೂಲಲ್ಲೇ ಕುಂತ್ಕೊಂತ ಹೇಳ್ತಾರೆ. ಇದು ಯಾವತ್ತೂ ಕೂಡ ಸರಿಯಲ್ಲ. ಹೆಣ್ಮಕ್ಳು ಶಕ್ತಿ ದೇವತೆ, ಹೆಣ್ಮಕ್ಳು ಆದಿಶಕ್ತಿ, ಹೆಣ್ಮಕ್ಳು ಪೂಜಿಸಲ್ಪಡ್ತಾರೆ. ಹಾಗಾಗಿ ಹೆಣ್ಮಕ್ಳು ಯಾವತ್ತೂ ಕೂಡ ಗಂಡರನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಎಸ್.
ಹಾಗೆ ಟೈಗರ್ ಪ್ರಭಾಕರ್ ಅವರು, ಇವತ್ತು ಎಲ್ಲ ಕಡೆ ಭಾಳ ಸಂತೋಷದಿಂದ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ನಾಡಿನಾದ್ಯಂತ ಎಲ್ಲ ಕಡೆ ಇವತ್ತು ಆದಿಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ ಅಂತ ಎಲ್ಲ ಕಡೆ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಬೆಳಗಿನ ಜಾವ ಎದ್ದು ಎಲ್ಲರೂ ಕೂಡ ಸ್ನಾನ ಮುಡಿ ಮಾಡಿಕೊಂಡು ಭಾಳ ಶ್ರದ್ಧೆಯಿಂದ, ಭಾಳ ಸಂತೋಷದಿಂದ ಹಬ್ಬ ಮಾಡ್ತಾಯಿದ್ದಾರೆ. ಮತ್ತೊಮ್ಮೆ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. I am right. ಹಾಗೆ ಹುಚ್ಚ ವೆಂಕಟ್ ಅವರು,
ಕ್ಯಾಮ್ರಾ ಆನ್ ಆಗಿದೆಯಾ? ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದ್ರೆ ನಾನು ಮಾತೇ ಆಡೋದಿಲ್ಲ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಹೆಣ್ಮಕ್ಳನ್ನ ಗೌರವಿಸಬೇಕು, ಹೆಣ್ಮಕ್ಳನ್ನ ಪೂಜಿಸಬೇಕು ಅಂತ ಸ್ಟೇಜಲ್ಲಿ ಕುಂತ್ಕೊಂಡು ಭಾಷಣ ಮಾಡೋದಲ್ಲ. ನಿಜವಾಗ್ಲೂ ಹೆಣ್ಮಕ್ಳಿಗೆ ಏನು ಕಷ್ಟ ಆಗಿದೆ ಅಂತ ಹೋಗಿ ಕೇಳಬೇಕು. ಕೇಳದೆ ಇದ್ರ ನನ್ನ ಮಗ ಗೊತ್ತಲ್ಲ, ನಾನು ಹುಚ್ಚ ವೆಂಕ ಬೆಂಡೇಜ್ ಬಿಡ್ತೀನಿ. ಬರಲಾ? Thank you, ಎಲ್ಲರಿಗೂ ನಮಸ್ಕಾರ.
ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಭಾಳ ಸಂತೋಷ ಆಗ್ತಾಯಿದೆ.
ನನ್ನ ಎರಡು ಕಣ್ಣುಗಳಲ್ಲೂ ಕೂಡ ನೋಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇವತ್ತು ಎಲ್ಲ ಕಡೆ ಬಹಳ ಸಂಭ್ರಮದಿಂದ, ಬಹಳ ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದು ಯಾವುದು ಈ ವರಮಹಾಲಕ್ಷ್ಮಿ ಹಬ್ಬ, ಹೆಣ್ಣುಮಕ್ಕಳ ಹಬ್ಬ. ಎಲ್ಲರೂ ಕೂಡ ಬೆಳಿಗ್ಗೆ ಎದ್ದು ಸ್ನಾನ ಮಡಿ ಮಾಡಿಕೊಂಡು ಇವತ್ತು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ಎಲ್ಲರೂ ಕೂಡ ಶ್ರದ್ಧಾಭಕ್ತಿಗಳಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಸಕಲ ಸಂಪತ್ತನ್ನು ಕೊಟ್ಟು, ಐಶ್ವರ್ಯವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಆ ತಾಯಿ ದುರ್ಗಾಂಬಿಕೆಯನ್ನು ಪ್ರಾರ್ಥನೆ ಮಾಡ್ತಾ ಅಭಿಮಾನಿ ದೇವರುಗಳೇ, ತಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಮಸ್ಕಾರ ಸ್ನೇಹಿತರೆ.